ಹಲೋ.
ಹಲೋ.
ಹಾಂ, ಹಲೋ, ಅಭಿಷೇಕ್ ಮಾತಾಡ್ತಿರೋದಪ್ಪ?
ಹಲೋ. ಹಾಂ ರೀ.
RMSA ಪ್ರೌಢಶಾಲೆ ಬೆಣಚಿನಮರಡಿ.
ಹಾಂ ರೀ.
ಹಾಂಪ್ಪ, ಅಭ್ಯಾಸ ಹೆಂಗೆ ಮಾಡಾಕತ್ತೀಯಾ?
ಚಲೋ ಮಾಡತ್ತೇನೆ ರೀ.
ಚಲೋ ಮಾಡಾಕತ್ತಿ?
ಹಾಂ ರೀ.
ಇವತ್ತು ಸ್ಕೂಲಿಗೆ ಹೋಗಿದ್ಯಪ್ಪ?
ಹಾಂ, ಹೋಗಿದ್ದೀನಿ ರೀ.
ಹೋಗಿದ್ದಿ. ಇವತ್ತು ಇವತ್ತೇನೆಲ್ಲ ಆಯ್ತಪ್ಪ ಅಭ್ಯಾಸ?
ಹಾಂ ರೀ. ಅಭ್ಯಾಸ ರೀ, ಇವತ್ತು ಪ್ರೀಟ್ ನಡೆದವು ರೀ.
ಹಾಂ ರೀ.
ಇವತ್ತು ಪಾಲಕರ ಸಭೆ ಬೇರೆ ರೀ.
ಹಾಂ ರೀ.
ಮಾಸ್ ಮೀಟಿಂಗ್ ಮಾಡ್ರಿ.
ಹ್ಞೂ.
ಅದಕ್ಕೆ.
ಹಾಂ ಹಾಂ ಅಭ್ಯಾಸ ಬೆಳಗ್ಗೆ ದಿನ ಡೈಲಿ ಬೇಗ ಏಳಕತ್ತಿ ಓದಕ್ಕೋಸ್ಕರ?
ಹಾಂ ಮೇಡಮ್.
ಎಷ್ಟು ಗಂಟೆ ಏಳಕತ್ತೀಯಪ್ಪ?
5 ಗಂಟೆಗೆ ಕೇಳ್ತೀನಿ ಮೇಡಮ್.
5 ಗಂಟೆ ಏಳ್ತಿ.
ಹಾಂ ಮೇಡಮ್.
ಮತ್ತು ಕನ್ನಡ ಎಲ್ಲ ಇಂಗ್ಲೀಷ್ ಎಲ್ಲ ಸಿಲೆಬಸ್ ಎಲ್ಲ ಮುಗ್ದಾವ? ಎಲ್ಲ ಸಬ್ಜೆಕ್ಟು ಮುಗ್ಯಾಕೆ ಬಂದಾವ?
ಹಾಂ ಮೇಡಮ್.
ಮುಗ್ಯಾಕ ಮತ್ತು ಕನ್ನಡ ಎಲ್ಲ ಕಂಠಪಾಠ ಎಲ್ಲ ಮಾಡಾಕತ್ತೀಯಪ್ಪ?
ಹಾಂ ಮೇಡಮ್.
ಮತ್ತು English, maths, science, Hindi, social science, ವಿಜ್ಞಾನ.
ಹಾಂ, ಮಾಡತ್ತ. ಹಾಂ. ಹಾಂ, ಮುಗ್ಯಾಕೆ ಬಂದಾವ ಮೇಡಮ್.
ಮುಗ್ಯಾಕೆ ಬಂದವ. ಮತ್ತು ಅಭ್ಯಾಸ ಅಂದರೆ ಟೈಮ್ ಟೇಬಲ್ ಏನಾರು ಹಾಕ್ಕೊಂಡೆ ಪುಟ್ಟ?
ಹಾಂ ಮೇಡಮ್.
ಅಂದರೆ ಯಾವ ಥರ ಹಾಕ್ಕೊಂಡಿಯಪ್ಪ?
ಈಗ ಒಂದೊಂದು ಪ್ರೀಡ್ ರೀ, ಒಂದೊಂದು ತಾಸು ಹಾಕೊಂಡೇನಿ ರೀ.
ಹಾಂ, ಅಂದರೆ ಬೆಳಗಿನ ಟೈಮು ಅಥವಾ ಸಾಯಂಕಾಲ ಟೈಮ್?
ಹಾಂ ರೀ.
ಬೆಳಗ್ಗೆ.
ಸ್ಕೂಲ್ ಬಿಟ್ಟ ಮೇಲ್ ರೀ ಹೋದವನ ಟೈಮ್ ಟೇಬಲ್ ಹಾಕೊಂಡೇನಿ ರೀ.
ಹಾಂ ಹಾಂ.
ಅದ ಊಟ ಗೀಟ ಮಾಡಿ ರೀ, ಒಂದ್ ರೆಸ್ಟ್ ಮಾಡಿ ಆಮೇಲೆ ಅಭ್ಯಾಸ ಕುಂದ್ರಿ.
ಹಾಂ. ಹಾಂ.
ಆಮೇಲೆ ರೀ 9-10 ಗಂಟೆಗೆ ರೀ ಊಟದ ಟೈಮ್ ಆಗತ್ತೆ ರೀ.
ಹಾಂ.
ಆ ಊಟದ ಟೈಮ್ ಊಟ ಊಟ ಮಾಡಿರಿ, ಇನ್ನೊಂದು ಸಬ್ಜೆಕ್ಟ್ ಮುಗ್ಸೋದ್ರಿ.
ಹಾಂ.
ಆಮೇಲೆ ರೆಸ್ಟ್ ಮಾಡೋದ್ರಿ, ಮಕ್ಕೋದ್ರಿ.
ಹಾಂ, ಅಂದರೆ ಮಾರ್ನಿಂಗ್ ಏನು ಟೈಮಿಂಗ್ಸ್ ಹಾಕೊಂಡಿಲ್ಲ?
ಆ
ಮಾರ್ನಿಂಗ್ ಬೆಳಗ್ಗೆ 5 ಗಂಟೆಗೆ ಎದ್ದು ಯಾವ?
ಬೆಳಿಗ್ಗೆ 5 ಗಂಟೆಗೆ ಹಾಕೊಂಡಿನಿ ಮೇಡಮ್.
ಹಾಂ. ಹಾಂ ಅಪ್ಪ.
ಆದ್ರೆ ಮುಂಜಾನೆ ಏನ್ ಓದೋದು ಇರ್ತೈತ್ಲೆ ಮೇಡಮ್,
ಹಾಂ ಅಪ್ಪ.
ಅದನ್ನ ಓದ್ತೀನಿ ಮೇಡಮ್.
ಅಂದರೆ ಆಲ್ಮೋಸ್ಟ್ ಆಲು ಮನೆಯಲ್ಲಿ ಓದೋ ವರ್ಕ್ ಮಾಡ್ತೀನಾ, ಏನಾದ್ರು ರೈಟಿಂಗ್ಸ್?
ಎರಡು ಮೇಡಮ್.
ಎರಡು ಮಾಡ್ತಿ. ನಿನಗೆ ಯಾವ?
ಸಂಜೆ ಸಂಜೆ ರೈಟಿಂಗ್ ಮುಗ್ಸೋತೀನಿ ಮೇಡಮ್.
ಹಾಂ. ಹಾಂ ಅಪ್ಪ.
ಮುಂಜಾನೆ ರೀಡಿಂಗ್ ಮಾಡ್ತೀನಿ ಮೇಡಮ್.
ಚಲೋ ಆಯಿತು. ಬೆಳಗ್ಗೆ ಎಷ್ಟು, 5 ಗಂಟೆಗೆ ಏಳ್ತಿ ಪುಟ್ಟ?
ಹಾಂ ಮೇಡಮ್.
ಹಾಂ, 5 ಗಂಟೆ ಏನು ಟಫ್ ಇರೋ ಸಬ್ಜೆಕ್ಟ್ ಹಿಡ್ಕೊಂತಿ ಓದಕ್ಕ?
ಹಾಂ ಮೇಡಮ್.
ಹ್ಞೂ.
ಈ ಮ್ಯಾಥ್ಸು, ಸೈನ್ಸು ಅವ್ನು ಹಿಡ್ಕೋತೀನಿ ಮೇಡಮ್.
ಮತ್ತೆ? ಹಾಂ. ಆಕ್ಚುಲಿ ಮ್ಯಾಥ್ಸ್ ನೀನು ಮಾರ್ನಿಂಗ್ ಹಿಡ್ಕೊಳೋದು ಚಲೋ ಅನ್ಸಂಗಿಲ್ಲ, ನೈಟ್ ಹಿಡ್ಕೊಂಬೇಕು ಮ್ಯಾಥ್ಸು.
ಹಾಂ ಹಾಂ ಮೇಡಮ್.
ಯಾಕೆ ಗೊತ್ತಾ? ಇವಾಗ ಏನಾದ್ರು ನೀನು ಪ್ರಾಬ್ಲಮ್ ಸೊಲ್ಯೂಷನ್ ಮಾಡ್ಕೊಂಡು ಕುತ್ಕೊಂಡು ಟೈಮ್ ಹೋಗಿದ್ದು ಗೊತ್ತಾಗಲ್ಲ. ಅದೇ ಮಾರ್ನಿಂಗ್ ಟೈಮು ನಿನ್ನ ಮೈಂಡ್ ಫ್ರೆಶ್ ಇರುತ್ತಲ್ಲ ಅವಾಗ.
ಹಾಂ ಮೇಡಮ್.
ಅವಾಗ ಯಾವ್ದಾದ್ರು ವರ್ಕಿಂಗ್ ಹಾಗೆ ಕನ್ನಡ ಕನ್ನಡ ಅಥವಾ ಸೋಷಿಯಲ್ ನಿನಗೆ ಯಾವುದು ಟಫ್ ಅನ್ಸುತ್ತಲ್ಲ ಆ ವಿಷಯಗಳನ್ನ ಬಾಯ್ಪಾಠ ಮಾಡೋಕೆ, ಓದೋಕ್ಕೆ, ಅರ್ಥ ಮಾಡ್ಕೊಳಕ್ಕೆ ಬೆಳಗಿನ ಟೈಮ್ ಸ್ವಲ್ಪ ಜಾಸ್ತಿ ಟೈಮನ್ನು ಸೆಟ್ ಮಾಡ್ಕೊ.
ಹಾಂ ಮೇಡಮ್. ಹಾಂ ಹಾಂ
ಈವ್ನಿಂಗ್ ಆದಷ್ಟು ವರ್ಕ್ಗಳನ್ನ, ಆಮೇಲೆ ನಕ್ಷೆ ಇವಾಗ ನಿಮಗೆಲ್ಲ ಸೈನ್ಸಲ್ಲಿ ನಕ್ಷೆ ಎಲ್ಲ ಬಿಡ್ಸೋಕೆ ಹೇಳಿರ್ತಾರಲ್ಲ, ಡಯಾಗ್ರಾಮ್ ತೆಗಿಯೋದಿರ್ಬೋದು, ಆಮೇಲೆ ಸೋಷಿಯಲಲ್ಲಿ ಕೆಲವೊಂದು ಸಾಮ್ರಾಜ್ಯಗಳದ್ದು ನಕ್ಷೆಯನ್ನ ತೆಗಿಯೋಕೆ ಹೇಳಿರ್ತಾರೆ ನಿಮಗೆ.
ಹಾಂ ಮೇಡಮ್. ಹಾಂ ಹಾಂ ಮೇಡಮ್.
ಅವನ್ನೆಲ್ಲ ನೀವು ಸಾಯಂಕಾಲ ಹಿಡ್ಕೊಂಡು ಅಭ್ಯಾಸ ಮಾಡಪ್ಪ. ಆಮೇಲೆ ನಿನಗೆ ಯಾವ್ದಾದ್ರು ವಿಷಯ ಟಫ್ ಅಂತ ಅನ್ಸಿದ್ಯಾ ಪುಟ್ಟ?
ಹಾಂ.
ಟಫ್ ಮ್ಯಾಥ್ಸ್ ಒಂದು ಟಫ್ ಅನ್ಸೈತಿ ಮ್ಯಾಮ್.
ಮ್ಯಾಥ್ಸ್ ಅಂದ್ರೆ ಯಾವುದ್ರಲ್ಲಿ? ಅಂಕಗಣಿತ, ಬೀಜಗಣಿತ, ರೇಖಾಗಣಿತ ಮೂರು ಭಾಗ ಪಾರ್ಟ್ಸ್ ಇದಾವೆ. ಅದ್ರಲ್ಲಿ ನಿನಗೆ ಯಾವ ವಿಷಯ ಟಫ್ ಆಗ್ತಿದೆ ಪುಟ್ಟ?
ಹಾಂ, ನಾವು ಬೀಜಗಣಿತ ಟಫ್ ಆಗ್ತೈತಿ ಮೇಡಮ್.
ಬೀಜಗಣಿತ ಟಫ್ ಆಗ್ತಿದೆ ಅಂದ್ರೆ ಅದಕ್ಕೆ ನೀನ್ ಏನಾದ್ರು ಮತ್ತೆ ಸೊಲ್ಯೂಷನ್ ಕಂಡ್ಕೊಂಡು ಏನೋ ಟ್ಯೂಷನ್ ಹೋಗೋದು ಅಥವಾ ಮನೇಲೆ ಅತಿ ಹೆಚ್ಚಿನ ಅಭ್ಯಾಸ ಮಾಡತ್ತಿ ಅದಕ್ಕ?
ಹಾಂ ಮೇಡಮ್. ಹಾಂ ಮೇಡಮ್, ಮನೆಯಲ್ಲೇ ಹೆಚ್ಚು ಅಭ್ಯಾಸ ಮಾಡ್ತೀನಿ ಮೇಡಮ್.
ಮನೇಲೆ ಹೆಚ್ಚು ಅಭ್ಯಾಸ ಮಾಡಕ್ಕೆ. ನಿಮ್ಗೆ ಏನಾದ್ರು ಡೌಟ್ ಬಂದ್ರೆ ಮತ್ತೆ ಯಾರನ್ನ ಕೇಳ್ತೀವಿ ಬೀಜಗಣಿತದಲ್ಲಿ? ಸ್ಕೂಲಲ್ಲೇ ಏನ್ ಕೇಳ್ಕೊಂಡು ಅಲ್ಲೇ ಸಮಸ್ಯೆ ಬಗೆಹರಿಸ್ಕೊಂಡ್ ಬರ್ತೀಯೋ ಏನ್ ತಗೊಂತಿ?
ಸ್ಕೂಲಲ್ಲೂ ನಮ್ಮ ಟೀಚರ್ಸ್ ಕೇಳ್ತೀನಿ ಮೇಡಮ್.
ಹಾಪ.
ಮತ್ತು ಮನೆಯಲ್ಲೂ ನಮ್ಮ ತಂಗಿ ತಗೊಳ್ಳೆ ಮೇಡಮ್.
ಹಾ, ತಂಗಿ ಜೊತೆ ಕೇಳ್ತಿ?
ಹಾಂ ಮೇಡಮ್, ನಮ್ಮ ತಂಗಿನೂ ಇಬ್ರು ಒಂದೇ ಕ್ಲಾಸ್ ಮೇಡಮ್.
ಹೌದಾ, ಇಬ್ರು ಒಂದೇ ಕ್ಲಾಸನಾ? ಹಾ, ಇಬ್ರು ಡಿಸ್ಕಷನ್ ಮಾಡಿ ಓದ್ತೀರಿ ಹಂಗಾರೆ.
ಹಾಂ ಮೇಡಮ್. ಹಾಂ ಮೇಡಮ್.
ಹಾ, ತಂಗಿ ಹೆಸರು ಪುಟ್ಟ?
ಅದು ಆಕಿ 10th madam.
ಅವಳ ಹೆಸರು ಪುಟ್ಟ?
Akshata Mathapati madam.
Akshata Mathapati.
ಹಾಂ ಮೇಡಮ್.
ಹಾ, ಅಂದ್ರೆ ಅವಳು ನೀನು ಒಟ್ಟಿಗೆನೆ ಅಭ್ಯಾಸ ಮಾಡ್ತೀರಿ ಡೈಲಿ?
ಹಾಂ ಮೇಡಮ್.
ಹಾ, ಇನ್ ಮುಂದಪ್ಪು ಸ್ವಲ್ಪ ಬೆಳಗ್ಗೆ ಬೇಗ ಏಳಿ, ಯಾಕೆಂದ್ರೆ ಎಕ್ಸಾಮ್ ಇವಾಗೇನ್ ಬೇಗ ಬಂದ್ಬಿಡುತ್ತೆ. ಇವಾಗ ಮಾರ್ಚ್ ಅನ್ನೋದು ನೀವು ನೋಡಕ್ ಮಾತ್ರ ಭಾಳ ದಿನ ಅಂತ ಅನ್ಸುತ್ತೆ, ಏನೋ ಎಕ್ಸಾಮ್ ಟೈಮ್ ಇದೆ ಬಿಡು ಓದೋಣ ಓದೋಣ ಅಂತಂದು. ಈ ನೆಗ್ಲಿಜೆನ್ಸಿ ಬೇಡ ಪುಟ್ಟ.
ಹಾಂ ಮೇಡಮ್.
ಯಾಕೆಂದ್ರೆ ಟೈಮ್ ಅನ್ನೋದು ಹೆಂಗ್ ಹೋಗ್ತಿದೆ ಅಂದ್ರೆ ಕಣ್ಮುಚ್ಚ್ ಕಣ್ ತೆಗೆಯೋದ್ರಲ್ಲಿ ಇವಾಗ ಒನ್ ಡೇ ಮುಗಿತಾ ಇದೆ ಇವಾಗ.
ಹಾಂ ಮೇಡಮ್.
ಹಾಗಾಗಿ ಆದಷ್ಟು ಬೇಗ ನೀವು ಆದಷ್ಟು ಅಭ್ಯಾಸ ಕಡೆ ಗಮನ ಕೊಡು ಪುಟ್ಟ. ಆಮೇಲೆ ಬೆಳಗ್ಗೆ ಒಂದ್ ಸ್ವಲ್ಪ 5 ಗಂಟೆ ಹೇಳೋದ್ರಿಂದ ಒಂದ್ ಸ್ವಲ್ಪ ಒನ್ ಅವರ್ ಬೇಗ 4 ಗಂಟೆ, ಯಾಕೆಂದ್ರೆ ಆ ಅವಧಿಯಲ್ಲಿ ನಾವ್ ಏನೇ ಓದಿದ್ರು ಸಹ ಬೇಗ ತಲೆ ಒಳಗೆ ಹೋಗುತ್ತೆ.
ಹಾಂ ಮೇಡಮ್.
ಅಂದ್ರೆ ಬೇಗ ನಾವು ಗ್ರಾಸ್ಪ್ ಮಾಡ್ಕೊಂತೀವಿ, ಹಿಡ್ಕೊಂತೀವಿ ವಿಷಯಗಳನ್ನ.
ಹಾಂ ಮೇಡಮ್.
ಹಾಗಾಗಿ ಬೆಳಗ್ಗೆ ಒಂದ್ ಸ್ವಲ್ಪ 4 ಗಂಟೆ ಎದ್ದು ಬೇಕಾದ್ರೆ ನೈಟ್ ನೀನು 10:30 11 ಗಂಟೆನ ಲಾಸ್ಟ್ ಮಾಡ್ಬಿಡು. 11 ಗಂಟೆ ಮೇಲೆ ಓದಕ್ಕೆ ಹೋಗ್ಬೇಡ. ಯಾಕೆಂದ್ರೆ ಆ ಟೈಮಲ್ಲಿ ನಾವ್ ಎಷ್ಟೇ ಓದಿದ್ರು 100% ಎಫರ್ಟ್ ಹಾಕಿದ್ರು ನಮಗೇನು 30% ಸಹ ಒಳಗೆ ಹೋಗಲ್ಲ. ಯಾಕಂದ್ರೆ ನಾವು ಕಾಟಾಚಾರಕ್ಕೆ ಬುಕ್ ಹಿಡ್ಕೊಂಡಂಗೆ ಆಗುತ್ತೆ.
ಹಾಂ ಮೇಡಮ್.
ಯಾಕಂದ್ರೆ ನಿದ್ದೆ ಬರ್ತಾ ಇರುತ್ತೆ, ಬೆಳಗಿಂದ ನಾವು ಸಾಯಂಕಾಲ ತನಕ ಸ್ಟ್ರೆಸ್ ಆಗಿರ್ತೀವಿ. ಈ ವಿಷಯಗಳನ್ನ ನಾವು ಬೇಗ ಏನಾಗಲ್ಲ, ನಮ್ಮ ಗಮನಕ್ಕೆ ತಗೊಳಕ್ಕಾಗಲ್ಲ, ಅಂದ್ರೆ ನಮ್ಮ ತಲೆ ಒಳಗ್ ತಗೊಳಕ್ಕಾಗಲ್ಲ.
ಹಾಂ ಮೇಡಮ್.
ಹಾಗಾಗಿ ಏನ್ ಮಾಡ್ಬೇಕು, ಬೆಳಗ್ಗೆ ನಿನಗೆ ಯಾವುದೇ ವಿಷಯ ಟಫ್ ಅನ್ಸಿದೆಯಪ್ಪ ಅಥವಾ ಯಾವುದೇ ವಿಷಯ ಕಲಿಬೇಕು ನಿನಗೆ ಅನ್ಸಿದೆ ಅಂತಂದ್ರೆ ಎಲ್ಲಾ ವಿಷಯನೂ ಆದಷ್ಟು ಬೆಳಗ್ಗೆ ಇಷ್ಟ 4 ಗಂಟೆಯಿಂದ ಒಂದು 6-7 ಗಂಟೆ ತನಕ ಅಭ್ಯಾಸ ಮಾಡು.
ಹಾಂ ಮೇಡಮ್.
ಆಮೇಲೆ ಒಂದ್ ಸ್ವಲ್ಪ ಮತ್ತೆ ಸ್ವಲ್ಪ ರಿಲ್ಯಾಕ್ಸೇಷನ್ ಮಾಡ್ಕೋ. ಸೊ ಒಂದೊಂದು ಗಂಟೆ ಓದ್ಬಿಟ್ಟು ಆಮೇಲೆ ಸ್ಕೂಲಿಗೆ ರೆಡಿಯಾಗಿ ಹೋಗಪ್ಪ.
ಹಾಂ ಮೇಡಮ್. ಹಾಂ ಮೇಡಮ್.
ಹಾ, ಈ ತರ ಅಭ್ಯಾಸ. ಆಮೇಲೆ ನಿನಗೆ ಏನೇ ಸಮಸ್ಯೆ ಅಂತ ಅನ್ಸಿದ್ರೆ ನನಗೆ ಕಾಲ್ ಮಾಡಿ ಹೇಳು. ಇಂಥ ವಿಷಯ ಏನು ಟಫ್ ಆಗ್ತಿದೆ ಮೇಡಮ್, ನನಗೆ ಇದು ಅರ್ಥ ಆಗ್ತಿಲ್ಲ ಅನ್ನೋ, ನಾನು ಬೇಕಾದ್ರೆ ನಿನಗೆ ಸಮಸ್ಯೆಗೆ ಪರಿಹಾರ ಹೇಳ್ಕೊಡ್ತೀನಿ.
ಹಾಂ ಮೇಡಮ್.
ಯಾವ ಥರ ಓದಬೇಕು, ಇನ್ನು ಯಾವ ಥರ ಅಭ್ಯಾಸ ಮಾಡಬೇಕು.
ಹಾಂ ಮೇಡಮ್.
ಆಮೇಲೆ ನಿನಗೆ ಏನೇ ಸ್ಕೂಲಲ್ಲಿ ಅಥವಾ ಮನೇಲಿ ಏನೇ ಸಮಸ್ಯೆ ಇದ್ರು ನನಗೆ ಕಾಂಟ್ಯಾಕ್ಟ್, ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡು, ಆಯ್ತಾ?
ಹಾಂ ಮೇಡಮ್, ನೀವು ಯಾರಂತ ತಿಳಿದಿಲ್ಲ ಮೇಡಮ್.
ನಾವು BO ಆಫೀಸಿಂದ ಮಾತಾಡ್ತಿರೋದು ಪುಟ್ಟ.
ಹಾಂ ಮೇಡಮ್.
ಹಾ, ನೀವು ನಿಮ್ಮ ನಂಬರ್ ನಾವು ತಗೊಂಡಿವಿ. ಈಗ ಯಾವ ಥರ ಅಭ್ಯಾಸ ಮಾಡಾಕತ್ತೀರಿ ಏನು, ಸ್ವಲ್ಪ ಇನ್ನೂ ಅಭ್ಯಾಸ ಮಾಡೋಕೆ ನಿಮ್ಮನ್ನ ಸ್ವಲ್ಪ ಹುಮ್ಮಸ್ ಕೊಡೋಣ ಅಂತ ನಿಮಗಿನ್ನು.
ಹಾಂ ಮೇಡಮ್.
ಯಾಕೆಂದ್ರೆ ಇವಾಗ ಇದು ಟೈಮ್ ಇದೆ ಬಿಡು, ನಾವು ಓದ್ತೀವಿ, ಇನ್ನೂ ಭಾಳಷ್ಟು ಟೈಮ್ ಇದೆ, ನಾಳೆ ಓದಿದ್ರೆ ಆಗ್ತತಿ, ನಾಡಿದ್ದು ಓದಿದ್ರೆ ಆಗ್ತತಿ, ಈ ಥರ ನೆಗ್ಲಿಜೆನ್ಸಿ ಮಾಡ್ಕೊತ ಹೋದ್ವಿ ಅಂದರೆ ನಮ್ಮ ಸ್ಕೋರ್ ನಾವೇ ಕಮ್ಮಿ ಮಾಡ್ಕೊತೀವಿ.
ಹಾಂ ಮೇಡಮ್.
ನಾಳೆ ನಾವು ಅಯ್ಯೋ ನಾನು ಓದಬೇಕಿತ್ತು ಅಂತ ಅಂದ್ರೂ ಟೈಮ್ ಸಿಗೋದಿಲ್ಲ ನಿಮಗೆ. ಹಾಗಾಗಿ ನಿಮ್ಗೊಂದು ಸ್ವಲ್ಪ ನಾವು ನಮ್ಮಿಂದ ನಿನಗೆ ಏನಾದ್ರು ಹೆಲ್ಪ್ ಆಗುತ್ತೆ ಅಂತ ಅಂದರೆ ನನಗೆ ಫೋನ್ ಮಾಡಿ.
ಹಾಂ ಮೇಡಮ್.
ಎನಿ ಟೈಮ್ ನಾನು ನಿನ್ನ ಜೊತೆಗೆ ಕಾಂಟ್ಯಾಕ್ಟಲ್ಲಿ ಇರ್ತೀನಿ. ನಿನಗೆ ಯಾವುದೇ ವಿಷಯ ಅಥವಾ ನಿಮಗೆ ಕನ್ನಡ ಇರ್ಬೋದು, ಸೋಷಿಯಲ್ ಇರ್ಬೋದು, ಮ್ಯಾಥ್ಸು, ಸೈನ್ಸು, ಯಾವ ಎನಿ ಒನ್ ಯಾವುದೇ ಸಬ್ಜೆಕ್ಟ್ ನಿನಗೆ ಓದಬೇಕಾದ್ರೆ ಟಫ್ ಅನಿಸ್ತಿದೆ ಮೇಡಮ್, ನಿನಗೆ ಅದು ಅರ್ಥ ಆಗ್ತಿಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ಕನ್ನಡದಲ್ಲಿ ಲೆಟರ್ ರೈಟಿಂಗು, ಸಮಾಸ, ಸಂಧಿ, ಗ್ರಾಮರ್ ಎಲ್ಲ ಬರ್ತಾವ.
ಹಾಂ ಮೇಡಮ್.
ಅಲ್ಲೇನಾದ್ರು ನಿನಗೆ ಓದಬೇಕಾದ್ರೆ ಟಫ್ ಅನ್ನಿಸ್ತಪ್ಪ ಅಂದ್ರೆ ನನಗೆ ಫೋನ್ ಮಾಡು, ನಾನು ನಿನಗೆ ಸೊಲ್ಯೂಷನ್ ಕೊಡ್ತೀನಿ. ನಿನ್ನ ಜೊತೆಗೆ ನಾನು ಸಹ ಫ್ರೆಂಡ್ಲಿ ಆಗೇ ಮಾತಾಡಿ ನಿನ್ನ ಸೊಲ್ಯೂಷನ್, ನಿನ್ನ ಒಂದು ಸಮಸ್ಯೆಗೆ ಪರಿಹಾರ ಕೊಡ್ತೀನಿ, ಆಯ್ತಾ?
ಹಾಂ ಮೇಡಮ್. ಹಾಂ ಮೇಡಮ್.
ನಿನಗೇನೇ ಅಂದ್ರೆ ನಿನಗೆ ಏನೇ ಹೇಳ್ಕೊಳೋದಿದ್ರು ನನ್ನ ಜೊತೆ ಮಾತಾಡಾಯ್ತಾ?
ಹಾಂ ಮೇಡಮ್, thanks madam.
ಆಯ್ತಪ್ಪ, ಚೆನ್ನಾಗಿ ಅಭ್ಯಾಸ ಮಾಡಾಯ್ತಾ?
ಹಾಂ.
ನಿನ್ಗೆ ಅಭ್ಯಾಸ ಮಾಡ್ಬೇಕಾದ್ರೆ ಏನೇ ಸಮಸ್ಯೆ ಬಂದ್ರು ಅಥವಾ ನಿನಗೇನೇ ಡೌಟ್ ಇದ್ರು ನನಗೆ ಫೋನ್ ಮಾಡು, ನಾನು ನಿನ್ಗೆ ಸೊಲ್ಯೂಷನ್ ಕೊಡ್ತೀನಿ.
ಹಾಂ ಮೇಡಮ್. ಹಾಂ ಮೇಡಮ್.
ಹಾ, ಇವಾಗೆಲ್ಲ ಅಭ್ಯಾಸ ಚೆನ್ನಾಗಿ ನಡೀತದೆ. ಆಮೇಲೆ ಸ್ವಲ್ಪ ಆದಷ್ಟು ಹೊರಗಡೆ ತಿರುಗಬೇಡ್ರಿ ಪುಟ್ಟ.
ಹಾಂ ಮೇಡಮ್.
ಫ್ರೆಂಡ್ ಜೊತೆ ಇನ್ನೊಂದ್ ಸ್ವಲ್ಪ SLC ಮುಗಿಯೋ ತನಕ ಒಂದ್ ಸ್ವಲ್ಪ ಕುಂತ್ ಅಭ್ಯಾಸ ಮಾಡ್ರಿ. ಆಮೇಲೆ SLC ನಿಮ್ ಚೆನ್ನಾಗಿ ಚಲೋ ರಿಸಲ್ಟ್ ಬಂತು ಅಂದ್ರೆ ನಿಮ್ಮ ತಂದೆ ತಾಯಿ ಇರ್ಬೋದು, ನಿಮ್ಮ ಶಿಕ್ಷಕರು ಎಲ್ಲರೂ ಸಹ ಖುಷಿ ಪಡ್ತಾರೆ.
ಹಾಂ ಮೇಡಮ್.
ಹಾ, ಆಯ್ತು ಪುಟ್ಟ, ಇಡ್ಲಿ ಪುಟ್ಟ.
ಹಾಂ ಮೇಡಮ್, ನಾ ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಇದ್ದೆ ಮೇಡಮ್.
ಹಾಪ.
ಅದ ಮೊದಲ ಸ್ಪೋರ್ಟ್ಸ್ ಹತ್ತೀನಿ ರೀ ಮೇಡಮ್.
ಹಾ.
ಈಗ ಅಭ್ಯಾಸ ಬಂದೇನಿ ರೀ. ಮೊನ್ನೆ ಸ್ಟೇಟ್ ಲೆವೆಲ್ ಸ್ಪೋರ್ಟ್ಸ್ ಮುಗಿದ್ರಿ.
ಓ, ಕಂಗ್ರಾಚುಲೇಷನ್ ಪುಟ್ಟ, ಸ್ಟೇಟ್ ಲೆವೆಲ್ ತನಕ ಹೋಗಿ ಬಂದಿ.
ಹಾಂ, thanks madam.
ಹಾ ಅಪ್ಪ, ಹಿಂಗೆ ಅದ್ರಲ್ಲೂ ಮುಂದುವರಿ, ಹಾಗೆ ಓದೋದ್ರ ಕಡೆನೂ ಗಮನ ಕೊಡು. ಎರಡೂ ಬೇಕಲ್ಲಪ್ಪ ಜೀವನಕ್ಕೆ.
ಹಾಂ ಮೇಡಮ್. ಹಾಂ ಮೇಡಮ್.
ಹಾ, ನಿನಗೆ ಏನೇ ಸಮಸ್ಯೆ ಅಂದ್ರೆ ಓದ್ಬೇಕಾದ್ರೆ ಏನೇ ಸಮಸ್ಯೆ ಏನೇ ಇದ್ರು ನನಗೆ ಫೋನ್ ಮಾಡು, ನಾನು ನಿನ್ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇರ್ತೀನಿ, ಆಯ್ತಾ?
ಹಾಂ ಮೇಡಮ್, thanks ಮೇಡಮ್.
ಹಾ, ಆಯ್ತಪ್ಪ, ಇಡ್ಲಿ ಪುಟ್ಟ.
ಹಾಂ, ಇಡ್ರಿ.
ಹಾ.